ತಾವು ಕೊಟ್ಟಿರ್ತಕ್ಕಂಥ ಎಲ್ಲಾ ಬೇಡಿಕೆಗಳು ಕೂಡ ಸ್ಪಂದನೆ ಮಾಡಕ್ ಆಗ್ತದ, ಎಲ್ಲದಕ್ಕೂ ಕೂಡ ಸ್ಪಂದನೆ ಮಾಡಕ್ ಆಗ್ತದ ನಾ ಹೇಳೋದಿಲ್ಲ. ಆದ್ರೆ ಕೆಲವು ಕನಿಷ್ಠ ವಿಚಾರಗಳನ್ನ ತಾವು ಪ್ರಶ್ನೆಗಳನ್ನ ಎತ್ತಿದ್ದೀರಿ. ಉದಾಹರಣೆಗೆ, ಕರ್ತವ್ಯದ ಅವಧಿಯಲ್ಲಿ ಮಹಿಳೆಯ ಮಹಿಳಾ ಶಿಕ್ಷಕರಿಗೆ ಒಂದು ಗೌರವ ಸಂಪಾದನೆ ಸಹಿತ ಗರ್ಭಿಣಿಯರ ರಜೆಯನ್ನ ಕೂಡ ನೀವು ಕೇಳಿದ್ದೀರಿ. ಅಂದ್ರೆ ಕನಿಷ್ಠ ಬೇಡಿಕೆಗಳನ್ನ ತಾವು ತಾವು ಒತ್ತಾಯನ ಮಾಡ್ತಾ ಇದ್ದೀರಿ. ಆ ಗರ್ಭಿಣಿ ಮಹಿಳೆ ಅಥವಾ ಶಿಕ್ಷಕಿ ಯಾವ ರೀತಿ ಬಂದು ಇವತ್ತು ಕೆಲಸ ಮಾಡೋದಕ್ಕೆ ಸಾಧ್ಯ ಆಗ್ತದೆ, ರಜೆನೂ ಕೂಡ ಕೊಡದೆ ಹೋದ್ರೆ? ಈ ರೀತಿ ಒಂದು ಸುರಕ್ಷತೆಯನ್ನು ತಾವು ಕೇಳ್ತಾ ಇದ್ದೀರಿ. ಮತ್ತೆ ವರ್ಷದಲ್ಲಿ ಹನ್ನೆರಡು ತಿಂಗಳ ಕಾಲ ತಾವು ಸೇವೆಯನ್ನ ನಿರ್ವಹಿಸ್ತೀರಿ, ಆದ್ರೆ ಹತ್ತು ತಿಂಗಳಿಗೆ ಮಾತ್ರ ನಿಮಗೆ ಗೌರವಧನ ಸಿಗ್ತದೆ. ಈ ರೀತಿ ಅನೇಕ ವಿಚಾರಗಳನ್ನ ತಾವು ಅತಿಥಿ ಶಿಕ್ಷಕ ಅಂತೇಳಿ ಪದನಾಮ ತೆಗೆದು ಇವತ್ತು ಅರೆಕಾಲಿಕ ಅಥವಾ ಹಂಗಾಮಿ ಆದ ಆ ರೀತಿ ಅವರು ನಮ್ಮನ್ನು ಕರಿಬೇಕು ಅನ್ನುವ ಬೇಡಿಕೆಯನ್ನು ತಾವು ಇಟ್ಟಿದ್ದೀರಿ. ಈ ರೀತಿ ಅನೇಕ ಬೇಡಿಕೆಗಳನ್ನ ತಾವು ಇಟ್ಟಿದ್ದೀರಿ. ರಜೆನೂ ಸಿಗದೇನೆ, ಒಂದು ದಿನನೂ ಕೂಡ ರಜೆನೂ ಕೂಡ ತೆಗೆದುಕೊಳ್ದೇನೆ ತಾವು ಸೇವೆನ ಸಲ್ಲಿಸ್ತಾ ಇದ್ರು ಕೂಡ ಕಳೆದ ಆರು ತಿಂಗಳಿಂದ ಅಥವಾ ಒಂದು ವರ್ಷದಿಂದ ನಿಮಗೆ ಗೌರವಧನ ಸಿಕ್ಕಿಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಈ ಸರ್ಕಾರ ಬದುಕಿದ್ದು ಕೂಡ ಸತ್ತಂತ ಆಗ್ತದೆ. ನಾನು ಮೊನ್ನೆ ದಿನ ಪತ್ರಿಕೆ ನೋಡ್ತಾ ಇದ್ದೆ, ಬಹಳ ನೋಡಿ ಎಂತ ದುರಂತ ಅಂತ ಹೇಳಿದ್ರೆ, ಬಹಳ ಮಾತನಾಡಕ್ ಹೋದ್ರೆ ನೀವೇನೋ ರಾಜಕಾರಣ ಮಾತಾಡಿದ್ರಿ ಅಂತೇಳಿ ನೀವು ಕೂಡ ಅಂದ್ಕೊಳ್ತೀರಿ. ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಹನ್ನೊಂದು ಯೂನಿವರ್ಸಿಟಿಗಳನ್ನ ಚಾಮರಾಜನಗರ, ಬಿಜಾಪುರ, ಬೀದರ್ ಈ ರೀತಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಯೂನಿವರ್ಸಿಟಿಗಳನ್ನ ತರತಕ್ಕಂಥ ಕೆಲಸ ಮಾಡಿದ್ದೇವೆ. ಯೂನಿವರ್ಸಿಟಿಗಳನ್ನ ಮುಚ್ಚಾಕ್ತಕ್ಕಂಥ ಕೆಲಸ ಕೂಡ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಮಕ್ಕಳ ಭವಿಷ್ಯವನ್ನ ರೂಪಿಸಬೇಕಾಗಿರ್ತಕ್ಕಂಥ ರಾಜ್ಯ ಸರ್ಕಾರ ಮಕ್ಕಳ ಭವಿಷ್ಯವನ್ನ ರೂಪಿಸ್ತಕ್ಕಂಥ ಶಿಕ್ಷಕರ ಜೊತೆಯಲ್ಲಿ ಒಂದು ಚೆಲ್ಲಾಟ ಆಡ್ತಕ್ಕಂಥದ್ದು ಇದು ಖಂಡಿತ ಸರಿಯಲ್ಲ, ಇದು ಅಕ್ಷಮ್ಯ ಅಪರಾಧ. ನಾನು ಒಂದ್ ಮಾತನ್ನ ಸಂದರ್ಭದಲ್ಲಿ ಹೇಳ್ತೇನೆ, ನಾನಾಗ್ಲಿ ಭಾರತೀಯ ಜನತಾ ಪಾರ್ಟಿ ಚಲವಾದಿ ನಾರಾಯಣ ಸ್ವಾಮಿ ಅವರಾಗ್ಲಿ, ಏನು ಅಧಿವೇಶ ಅಧಿವೇಶನ ಪ್ರಾರಂಭ ಆಗ್ತಾ ಇದೆ ಮಾರ್ಚ್ ಮೂರನೇ ತಾರೀಕಿಂದ. ಆ ಅಧಿವೇಶನದಲ್ಲೂ ಕೂಡ ನಿಮ್ಮ ಪರವಾಗಿ, ನಿಮ್ಮ ಧ್ವನಿಯಾಗಿ, ನಿಮ್ಮ ಸಂಕಷ್ಟಕ್ಕೆ ಸ್ಪಂದನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವು ಕೂಡ ಪ್ರಶ್ನೆನ ಎತ್ತುತ್ತೇವೆ. ಪ್ರಶ್ನೆನ ಉತ್ತರವನ್ನ ಕಂಡುಕೊಳ್ತಕ್ಕಂಥ ಕೆಲಸವನ್ನು ಕೂಡ ನಾವು ನಮ್ಮ ವಿರೋಧ ಪಕ್ಷದ ನಾಯಕರು ಮಾಡ್ತೇವೆ ಅನ್ನೋ ಭರವಸೆಯನ್ನು ಈ ಸಂದರ್ಭದಲ್ಲಿ ಕೊಡ್ತೇವೆ. ಒಂದು ರೀತಿ ಸರ್ಕಾರ ಕಣ್ಣಿದ್ದು ಕುರುಡರಂತೆ ನಟನೆ ಮಾಡ್ತಾ ಇದೆ, ಕಿವಿದ್ದು ಕಿವುಡನಂತೆ ನಟನೆಯನ್ನು ಮಾಡ್ತಾ ಇದೆ. ಈ ಸರ್ಕಾರಕ್ಕೆ ಎಚ್ಚರಿಸ್ತಕ್ಕಂಥ ಶಕ್ತಿ ವಿರೋಧ ಪಕ್ಷಕ್ಕಿದೆ. ಅದನ್ನ ನಾವು ಮಾಡ್ತೇವೆ ಅನ್ನೋ ಮಾತನ್ನ, ಆ ಭರವಸೆನ ಸಂದರ್ಭ ಕೊಡೋದಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಹಿಂದೆ ಬಿಜೆಪಿ ಸರ್ಕಾರ ಏನ್ ಮಾಡಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇವತ್ತು ನಿಮ್ಮ ಸಂಕಷ್ಟಕ್ಕೆ ಸ್ಪಂದನೆ ಏನು ಆಡಳಿತ ಪಕ್ಷ ಮಾಡಬೇಕಾಗಿದೆ. ಆ ನಿಟ್ಟಲ್ಲಿ ನಾವು ಕೂಡ ಕೈ ಜೋಡಿಸ್ತೇವೆ ಅನ್ನೋ ಮಾತನ್ನ ಚಲವಾದಿ ನಾರಾಯಣ ಸ್ವಾಮಿ ಅವರೇ, ನಿಮ್ಮ ಎಲ್ಲರ ಪರವಾಗಿ ನಾವು ಈ ಸಂದರ್ಭ ಭರವಸೆನ ಕೊಡ್ತೇವೆ ಅಂತ ಹೇಳ್ತಾ, ನಿಮ್ಮ ಆಕ್ರೋಶ ನಮ್ಗೆ ಅರ್ಥ ಆಗ್ತದೆ. ಪಾಪ ತಾಯಂದ್ರು ಕೂಡ ಮನೆಯ ಮಕ್ಕಳು ಎಲ್ಲವನ್ನು ಬಿಟ್ಟು ಇವತ್ತು ಬೆಂಗಳೂರಿಗೆ ಬಂದಿದ್ದೀರಿ, ಹೋರಾಟ ಮಾಡ್ಬೇಕು, ನಿಮ್ಗೆ ನ್ಯಾಯ ಸಿಗ್ಬೇಕು ಅಂತೇಳಿ ಅಪೇಕ್ಷೆ ನಡ್ಕೊಂಡು ಏನ್ ಬಂದಿದ್ದೀರಿ. ಖಂಡಿತ ನಿಮ್ಮ ಹೋರಾಟಕ್ಕೆ ನಾವು ಕೂಡ ಸ್ಪಂದನೆ ಮಾಡ್ತೇವೆ ಅಂತೇಳಿ ಮತ್ತೊಮ್ಮೆ ನಿಮ್ಮ ನಿಮ್ಗೆಲ್ಲರೂ ಕೂಡ ಭರವಸೆನ ಕೊಡ್ತಾ.